ಆಚೆ ಕಡೆ.
ಲೈವಾ? ಹಾ.
ಹ್ಮ್ ಹ್ಮ್.
ಲೈವ್ ಹೋಗ್ರೆ ಅಮ್ಮ, ಅಲ್ಲಿ ಇದು ಉಂಟಲ್ಲಮ್ಮ.
ಮಾತಾಡಿ ಮಾತಾಡಿ.
ಆಚೆ ಸೈಡಿಗೆ ಇದು ಮಾಡಿದ್ದಾರೆ ಹುಲಿ ವೇಷದೆಲ್ಲ, ನೋಡ್ಲಿಲ್ವಾ?
ಅಲ್ಲ ಧನ್ವಿ.
ನೀವು ನೋಡ್ಲಿಲ್ವಾ ಸುನೀರು?
ಆತ್ಮೀಯ ಸ್ವಾಗತ Eesha's Arts ಚಾನಲ್ಗೆ. ಅಲ್ಲಿ ಮಹಾಂಕಾಳಿ ದೇವಸ್ಥಾನ ಉಡುಪಿನಲ್ಲಿ, ಅಲ್ಲಿಗೆ ಬಂದಿದ್ದೇನೆ ನಿಮಗೆಲ್ಲ ತೋರಿಸೋಣ ಅಂಥೇಳಿ.
ಅಲ್ಲಿ.
ನೋಡಿ ಅಲ್ಲಿ.
ಹಾಂ, ಬಂದಿಲ್ಲ ನೋಡಿ ನಿಮ್ದು ನಮಗೆ ಲೈವ್. ನಾನು ಅದೇ ಅಂದೆ.
ಅದೇ ಒಂದಿಬ್ಬರು ಯೂಟ್ಯೂಬರ್ಸ್ ಮೀಟ್ ಮಾಡಿಬಿಟ್ಟು ಹೋಗೋಣ ಅಂಥೇಳಿ ಬಂದೆ. ಇದು ಮಹಾಂಕಾಳಿ ದೇವಸ್ಥಾನದ.
ಯಾವುದು ಈಶಾ ಆರ್ಟ್ಸಿಂದ ಬಂದಿರಮ್ಮ?
ಹಾಂ, ಈಶಾ ಆರ್ಟ್ಸಿಂದ ಬಂದಿದ್ದೀನಿ. ಏ ಚೆನ್ನಾಗಿದೆ. ನನಸು ಅಚ್ಚ ಕನ್ನಡ ಬಂದರು. ಆತ್ಮೀಯ ಸ್ವಾಗತ ನನ್ಸು, ಹೇಗಿದ್ದೀರಿ?
ಶಿವಬ್ರದರ್ ನೋಡ್ಬೇಕು, ಲೈವಿಗೆ ಬಂದಿದ್ದಾರೆ ಅಮ್ಮ. ಈಗ ಬಂದದಷ್ಟೇ, ರಪ್ಪ ಬನ್ನಿ. ನಾವೀಗ ಉಡುಪಿ ಎಲ್ಲ ಆಯ್ತು, ಈಗ ಮಹಾಕಾಳಿ ಟೆಂಪಲಿಗೂ ಹೊರಾಂಗಣ ಬಂದಿದ್ದೇವೆ.
ನನ್ಸು, ಹಾಂ ನನ್ಸು ಹೇಗಿದ್ದೀರಿ? How are you ಮಾ?
live start ಆಗಿದೆ.
ಹಾಂ, ಚೆನ್ನಾಗಿದ್ದೇನೆ ನನ್ಸು. ನಾನು ಉಡುಪಿಗೆ ಬಂದಿದ್ದೆ ಇವತ್ತು, ಕೃಷ್ಣನ ದರ್ಶನ ಮಾಡೋಣ ಅಂತ ಹೇಳಿ, ಮತ್ತೆ ಇಬ್ಬರು ಯೂಟ್ಯೂಬರ್ನ ಮೀಟ್ ಮಾಡೋಣ ಅಂತ ಹೇಳಿ ಬಂದೆ.
ಲೈವ್ ಬಂದಾಯ್ತು ಲೈವ್ಗೆ. ಈಶಾ ಆರ್ಟ್ಸಲ್ಲಿ ಬಂದದ್ದಲ್ಲ?
ಒಂದು ಮದುವೆ ಇತ್ತು ನಾಳೆ, ಅಷ್ಟು ಕೆಲಸಗಳನ್ನ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ. ಇದು ಉಡುಪಿನಲ್ಲಿ ಮಹಾಕಾಳಿ ದೇವಸ್ಥಾನ, ಅಲ್ಲಿನ ಒಂದು ಪಾರ್ಕು.
ಈಶಾ ಆರ್ಟ್ಸಲ್ಲಿ ಬಂದ್ರಮ್ಮ? ನೀವು ಯಾಕೆ ಸಿಕ್ಕಿಲ್ಲ ಅವರ
ಒಂದು ವಿಡಿಯೋ ಮಾಡಿಕೊಂಡು ಹಾಗೇನೆ ಬಂದೆ.
ಈಶಾ ಆರ್ಟ್ಸ್.
ಒಂದು 10 ನಿಮಿಷ ಎಲ್ಲರ ಜೊತೆ ಮಾತಾಡೋಣ ಅಂಥೇಳಿ ಬಂದೆ. ಆತ್ಮೀಯ ಸ್ವಾಗತ, ತುಂಬ ಹೃದಯದ ಧನ್ಯವಾದ ನನ್ಸು. ಹಾಂ, ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ ನಾನು. ಇಲ್ಲಿ ಚೆನ್ನಾಗಿದೆ ದೇವಸ್ಥಾನ, ತುಂಬ ದೊಡ್ಡದಾಗಿದೆ ಉಡುಪಿನಲ್ಲಿ. ಲೈಕ್ ಡನ್ ಅಂತ ಹೇಳ್ತಾ ಇದ್ದಾರೆ. ಹಾಯ್ ಈಶಾ, ಅಭಿ ಬಂದರು. ಅಭಿ ಹೇಗಿದ್ದೀರಾ ಅಭಿ? ಹಾಂ, ಉಡುಪಿಗೆ ಬಂದ ಶಿವ ಬಂದ್ರು. ಆತ್ಮೀಯ ಸ್ವಾಗತ. ಹ್ಮ್ ಹ್ಮ್ ನೋಡಿ, ಇದು ಚೆನ್ನಾಗಿದೆ. ದೇವಸ್ಥಾನದ ಪಕ್ಕದಲ್ಲಿ ಒಂದು ಅನ್ನಪ್ರಸಾದದ ಒಂದು ಜಾಗ ಇದು. ಇಲ್ಲಿ ಮಕ್ಕಳನ್ನ ಆಟ ಆಡಿಸ್ಕೊಂಡು ವಿಶ್ರಾಂತಿ ಪಡಿತಾ ಒಂದು ಅನ್ನದಾಸೋಹ ನಡೆಯುವಂತಹ ಜಾಗ. ಪ್ರತಿ ಶುಕ್ರವಾರ ಇಲ್ಲಿ ಅನ್ನದಾಸೋಹ ನಡೆಯುತ್ತೆ. ಒಂದಿಬ್ಬರು ಯೂಟ್ಯೂಬರ್ಸ್ನ ನಾನು ಮೀಟ್ ಮಾಡೋಕ್ಕೆ ಅಂತ ಹೇಳಿ ಬಂದೆ. ಅದರಲ್ಲಿ ಮಹಾಕಾಳಿ ಪರಿಚಯ ಮಾಡಿಸ್ತೀನಿ ನಿಮಗೆ. ಅಮ್ಮ ಊರು ಉಡುಪಿ. ಹಾಂ, ಮೈನಾ ಊರು ಉಡುಪಿನಾ? ಹೌದಾ ಅಭಿ? ತಡಿ, ಇಬ್ಬರು ಯೂಟ್ಯೂಬರ್ನ ಪರಿಚಯ ಮಾಡಿಸ್ತೀನಿ ನಿಮಗೆ. <laughs> ಇಲ್ಲಿ ಹಾ ನೋಡಿ, ಇಲ್ಲಿ ಮಹಾಕಾಳಿ ಕೈರುಚಿ ಅಂತ ಹೇಳಿ ಇದ್ದಾರೆ. ಹಾ, ಮಾತಾಡಿ ಪ್ರೇಮ ಅವ್ರು, ಅವ್ರ ಹೆಸರು ಪ್ರೇಮ.
ಹಾಯ್, ಪ್ರೇಮ ಲಾಗ್ಸ್ ಕನ್ನಡ ಚಾನಲ್ ಒಂದಿದೆ, ಇನ್ನೊಂದು ಮಹಾಕಾಳಿ ಕೈ ರುಚಿ.
ಹಾ, ಪ್ರೇಮ ಲಾಗ್ಸ್ ಕನ್ನಡ ಚಾನಲ್, ಮಹಾಕಾಳಿ ಕೈರುಚಿ ಅಂತ ಹೇಳಿ.
ಹೌದು,
ಆಮೇಲೆ ಇವರು ಸೋನಿ ಸನಿಲ್ ಹಾಡ್ತಾರಲ್ವಾ
ನಮಸ್ತೆ ಎಲ್ಲರಿಗೂ, ನಮಸ್ತೆ.
ಸಪೋರ್ಟ್ ಮಾಡಿ.
ಅವರು, ಸಪೋರ್ಟ್ ಚಾನಲಿಂದ.
ನಾನು ಸೋನಿ ಸನೀಲ್ ಚಾನೆಲ್ ಇಂದ.
ಹೌದು
ಅವರಿಬ್ಬರನ್ನು ಮೀಟ್ ಮಾಡೋಣ ಅಂತ ಹೇಳಿ ಬಂದೆ.
ನಮ್ಮ ಭಾಗ್ಯ ಅದು ನಿಮ್ಮನ್ನು ಸಿಕ್ಕಿದ್ದು.
ಹೌದು ಹೌದು.
ಹಾ, ಹಾಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೇಳಿ ಇವರ ಚಾನಲ್ಗೆ support ಮಾಡಿ.
Shiv brother, hi Shiv brother.
ಹಾ, ಶೂ ಇದಾರೆ.
Shiv brother ಬಂದಿದ್ದಾರೆ.
ಹಾ, ಶೂ ಮಾತಾಡಿಸ್ತಾ ಇದಾರೆ ನೋಡಿ ಪ್ರೇಮ ಅವರೇ ಅಂತ ಹೇಳಿ
ಶಿವಣ್ಣ ಹೇಗಿದ್ದೀರಾ? ಶಿವಣ್ಣ, ಶಿವಣ್ಣ ಹಾಯ್ ಅಣ್ಣ, ಹೇಗಿದ್ದೀರಾ?
ಪ್ರೇಮ ಅವರೇ ಅಂತ ಮಾತಾಡಿಸ್ತಾ ಇದಾರೆ ಶಿವು ಅವರು. ಇಬ್ಬರು ಉಡುಪಿ. ಹಾ ಹೌದು, ಇಬ್ರು ಉಡುಪಿನೇ.
ಮನೆ ಪಕ್ಕದ ಮನೆ.
ಎಲ್ಲರೂ ನೋಡಿ ನಮ್ಮ ಚಾನೆಲ್ ಅನ್ನು.
ಇಬ್ರು ಉಡುಪಿನೇ. ಹಾಗಾಗಿ ನಮ್ಮ ಚಾನಲ್ಗೂ ಸಪೋರ್ಟ್ ಮಾಡಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಾ, ನನ್ಸು ಹೌದು.
ಅಮ್ಮ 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 ಸೋನಿ ಅವ್ರ ಮಗಳು ಅಲ್ಲಿದ್ದಾರೆ ಅಂತ ಹೇಳಿ ತೋರಿಸಿ.
ಮಹಾಕಾಳಿ ಕೈರುಚಿ ಅವ್ರದ್ದು ಇನ್ನೊಂದು ಚಾನಲ್ ಇದೆ. ಹೌದಾ? ಹಾ, ಶಿವ ಸೋನಿ ಅವ್ರ ಮಗಳು ಮತ್ತೆ ಪ್ರೇಮ ಅವ್ರ ಮಗಳು ಇಬ್ರು ಇದ್ದಾರೆ ನೋಡಿ.
ಶಿವಣ್ಣನಲ್ಲಿ
ಪುಟ್ಟ ಪಾಪು ಇದೆಯಲ್ಲ ಅದು ಸೋನು ಮಗಳು, ಇನ್ನೊಬ್ರು ಪ್ರೇಮ ಅವರ ಮಗಳು.
ಹಾ, ಇದೊಂದು ಈಶಾಮನ ಚಾನೆಲ್.
ಹಾ ಹೌದು, ಉಡುಪಿನೇ ಅಭಿ, ಉಡುಪಿನೇ. ಅಲ್ಲಿ ಆಟ ಆಡ್ತಾ ಇದ್ದಾರೆ ಇಬ್ರು. ಇದು ಅನ್ನದಾಸೋಹದ ಒಂದು ಸ್ಥಳ ಇಲ್ಲಿ. ಎಲ್ರು ಬಂದು ವಿಶ್ರಾಂತಿ ಪಡಿತಾರೆ ಸಂಜೆ. ಶುಕ್ರವಾರ ತುಂಬಾ ಚೆನ್ನಾಗಿ ನಡೆಯುತ್ತೆ ಮಹಾಕಾಳಿ ಒಂದು ದೇವಾಲಯ. ಚೆನ್ನಾಗಿದೆ. ನಾನು ಅದನ್ನ ವಿಡಿಯೋ ಮಾಡಿ ನಿಧಾನವಾಗಿ ಹಾಕ್ತೇನೆ. ವಿಡಿಯೋನು ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಇವ್ರನ್ನೂ ಮಾತಾಡಿಸಿದಾಗ ಆಗುತ್ತೆ, ಆಮೇಲೆ ಉಡುಪಿ ಶ್ರೀಕೃಷ್ಣನ ದರ್ಶನ ಆಗುತ್ತೆ, ವಿಡಿಯೋನೂ ಆಗುತ್ತೆ ಅಂತ ಹೇಳಿ ಎಲ್ಲ ಕೆಲಸಗಳನ್ನ ಒಟ್ಟಿಗೆ ಇಟ್ಕೊಂಡು ಬಂದೆ.
ನೋಡಿದ್ದೀನಿ.
ನಾಳೆ ಒಂದು ಮದುವೆ ಕೂಡ ಇದೆ, ಎಲ್ಲವನ್ನು ಸೇರಿಸಿ
ಸೋನಿ ಅವ್ರ ಮಗಳು ನೋಡಿದಾರೆ,
ನೋಡಿದ್ರಾ?
ಬಂದಿದ್ದೇನೆ.
ನೋಡಿದಾರಂತೆ, ಕೇಳ್ತಿದೆ ಸೂಜಿ.
ಹೌದೌದು, ಫೋಟೋದಲ್ಲಿ ನೋಡಿದ್ದಾರೆ.
ನೋಡಿದ್ದೀನಿ ಅಮ್ಮ ಸೋನಿಯವರ ಮಗಳನ್ನು ಅಂತಿದ್ದಾರೆ. ಹೌದಾ? ಇನ್ನೊಮ್ಮೆ ನೋಡಿ ಶಿವು. ಬಾದಾಮಿ ಹಾಲು, ಬಾದಾಮಿ ಹಾಲು ಕುಡ್ದಾಯ್ತಾ ಶಿವು?
ಫೋಟೋದಲ್ಲಿ ನೋಡಿ.
ತುಂಬಾ ಚೆನ್ನಾಗಿದೆ, ದೊಡ್ಡದಾಗಿದೆ ಇಲ್ಲಿ ದೇವಾಲಯ.
ಅವರು ಫೋಟೋಶೂಟ್ ವೆಡ್ಡಿಂಗ್ ಫೋಟೋಶೂಟ್ ಅಂತ ಕಾಣಿಸುತ್ತೆ ಅವ್ರದ್ದು.
ಇರ್ಬೇಕು. ಹೌದು ನೋಡಿ, ಅಲ್ಲಿ ದೂರದಲ್ಲಿ ಮಾಡ್ತಾ ಇದ್ದಾರೆ, ಫೋಟೋ ಶೂಟ್ ಮಾಡ್ತಾ ಇದ್ದಾರೆ.
ಫೋಟೋ ವೆಡ್ಡಿಂಗ್
ಚೆನ್ನಾಗಿದೆ ಇಲ್ಲಿ ಜಾಗ. ದೊಡ್ಡದು ಕ್ಯಾಮ್ರಾ ತಗೊಂಡ್ ಬಂದು ಫೋಟೋ ಶೂಟ್ ಮಾಡ್ತಾ ಇದ್ದಾರೆ ದಂಪತಿಗಳದ್ದು ಅಥವಾ ಪ್ರೀ ವೆಡ್ಡಿಂಗ್ ಗೊತ್ತಿಲ್ಲ. ಒಂಥರ ಚೆನ್ನಾಗಿದೆ. ಶೂಟಿಂಗ್ ಮಾಡೋದಕ್ಕೆ ಅದಕ್ಕೆಲ್ಲ ಚೆನ್ನಾಗಿದೆ, ವಿಡಿಯೋ ಮಾಡೋದಕ್ಕೂ ಚೆನ್ನಾಗಿದೆ.
ಅಂತೀವ್ರಿ ಅಮ್ಮ ನಂಗೆ ಹೇಳಿದ್ರಿ ಅಂತ ಹೇಳಿ.
ಅಭಿ ಅಮ್ಮ ನನಗೆ ಹೇಳಿದ್ರೆ ಮೈನಾಗೆ ಹಾ ಹೇಳುವೆ ಈಶಮ್ಮ ಮೀಟ್ ಮಾಡುವಂತ.
ಯಾರು ನಂಗೆ ಹೇಳಿದ್ರೆ ಮೈ
ಹೌದಾ?
ಹೇಳಿ ಈಶಾ ಅಮ್ಮ ಮೀಟ್ ಮಾಡು ಅಂತ.
ಗೊತ್ತಿಲ್ಲ. ಅಲ್ಲೇ ಇಲ್ಲೇ ಇದ್ದೀನಿ ಅಭಿ, ಇನ್ನೂ ಇರ್ತೀನಿ ನಾನು 1 ಗಂಟೆ.
ನಂಗೆ ಗೊತ್ತೇ ಇಲ್ಲ ಮೈನಾದು ಉಡುಪಿ ಅಂತ ಹೇಳಿ.
ಹಾ, ಮೈನ ಮೈನ.
ಹಾ, ಬೇಕಾದ್ರೆ ನಾನು 7 ಗಂಟೆಗೆ ಉಡುಪಿ ದೇವಸ್ಥಾನದಲ್ಲಿ ಇರ್ತೇನೆ, ಅಲ್ಲಿ ಭಜನೆ ಆಗುತ್ತಲ್ವಾ, ಹಾಗಾಗಿ ಅಲ್ಲಿ ನಮ್ಮೂರು ಅವ್ರನ್ನ ಮೀಟ್ ಮಾಡ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದ್ದೇನೆ 7 ಗಂಟೆಗೆ. ಇನ್ನು 1 ಗಂಟೆ ಟೈಮ್ ಇದೆ. ಇನ್ನು ಮುಕ್ಕಾಲು ಗಂಟೆ ಟೈಮ್ ಇದೆ. ಸರಿತಾ ಬಂದ್ರು, ಹಾಯ್ ಅಮ್ಮ ಅಂತ ಹೇಳಿ ಆತ್ಮೀಯ ಸ್ವಾಗತ ಸರಿತಾ.
ನೋಡಿ ಇವರು.
ಪ್ರಿಯ ಮಗಜಿ ಅಂತ ಹೇಳಿ ಹಾಯ್ ಅಂತ ಹೇಳ್ತಾ ಇದ್ದಾರೆ. ಮಾತಾಡಿಸ್ತೀರಾ ಸೋನಿ ಅವ್ರನ್ನ? ಮಾತಾಡಿಸ್ತೀರಾ?
ಅದಕ್ಕೆ ಹೇಳಿದ್ರು ನೋಡಿ.
ನಾನು ಸೋನುನ್ ಮೀಟ್ ಮಾಡಿ ಆಮೇಲೆ ಪ್ರೇಮ ಅವ್ರನ್ನ ಮೀಟ್ ಮಾಡ್ಕೊಂಡು ಹೋಗೋಣ ಬಂದೆ.
ಎಷ್ಟು ಹತ್ರ ಇತ್ತು ಈಶಮ್ಮ ಬರ್ಬೇಕಾಯ್ತು ನಾವು.
ಇಬ್ರು ಯೂಟ್ಯೂಬರ್ನ ಮೀಟ್ ಮಾಡಕ್ ಬಂದೆ. ವಿವಿ ಬಂದ್ರು, ಹಾಯ್.
ನಾನು ಡೈಲಿ ಬರ್ತೇನೆ ಆಯ್ತಾ? ನೀವು ಅಡಿಗೆ ಮಾಡ್ತೇನೆ.
ಚಿತ್ರಾನ್ನ ಮ್ಯೂಸಿಕ್ ಈಶಮ್ಮ ಅಂತಿದ್. ಹಾ ವಿವಿ ಮಾತಾಡಿಸ್ತೀರಾ? ಮಹಾಕಾಳಿ ಕೈ ರುಚಿ ಇದ್ದಾರೆ, ಆಮೇಲೆ ಸನ್ನಿಲ್ ಇದ್ದಾರೆ, ಸೋನಿ ಸನ್ನಿಲ್ ಇದ್ದಾರೆ, ಮಾತಾಡಿಸ್ತೀರಾ?
ಹಾಯ್ ಎಲ್ಲರಿಗೂ ಹಾಯ್.
ಹಾಯ್.
ಅಲ್ಲಿ ಹೋಗಿ ನಾನು
ಹಾ
ಬನ್ನಿ,
ಮತ್ತೆ ಮಾತಾಡ್ತೇನೆ.
ಮಾತಾಡ್ಸಿ ಇವರು ವಿವಿ ಅಫಿಷಿಯಲ್.
ಮಾತಾಡಿ ಮಾತಾಡಿ.
ಹಾ, ವಿವಿ ಅಫಿಷಿಯಲ್ ನೋಡ್ತಾ ಇದ್ದಾರೆ. ಸರಿತಾ ನೋಡಿ, ಇವರೇ ಪ್ರೇಮ ಮಹಾಕಾಳಿ ಕೈರುಚಿ ಯೂಟ್ಯೂಬರ್, ಪ್ರೇಮ ಲಾಗ್ಸ್ ಕನ್ನಡ ಅಂತ ಹೇಳಿ.
ಹಾ, ಮಹಾಕಾಳಿ ಕೈರುಚಿ ಮತ್ತೆ ಇನ್ನೊಂದು ಪ್ರೇಮ ಲಾಗ್ಸ್ ಕನ್ನಡ, ಎರಡು ಚಾನಲ್ ಇದೆ.
ಇವರು 2 ಚಾನಲ್ ಇದೆ, ಒಂದು ಮೋನೋ ಆಗಿದೆ, ಎರಡು ಮೋನೋ ಆಗಿ ಆಗ್ಲೇ ಪೇಮೆಂಟ್ ಬರ್ತಾ ಇದೆ ಅವ್ರದ್ದು.
ಎರಡು ಮೋನ ಆಗಿದೆ, ಎರಡು ಚಾನಲ್ ಬರ್ತಾ ಇದೆ.
ಹೌದಾ? ಎಷ್ಟು ವರ್ಷ ಆಯ್ತು, ಎಷ್ಟು ತಿಂಗಳಾಯ್ತು ನಿಮ್ದು?
ನಂದು 2 4 ತಿಂಗಳಿಗೆ ಮೋನ ಆದದ್ದು, 4 ತಿಂಗಳಷ್ಟೇ.
ಹೌದಾ? ನೋಡಿ, 4 ತಿಂಗಳಿಗೆ ಮೋನೋ ಮಾಡ್ಕೊಂಡಿದಾರಂತೆ ನೋಡಿ.
ಪೇಮೆಂಟ್ ಬರ್ಲಿಕ್ಕೆ 9 ತಿಂಗಳು ಬೇಕಾಯ್ತು.
ಪೇಮೆಂಟ್ ಬರೋಕೆ 9 ತಿಂಗಳಾಯ್ತು ಅಂತಿದ್ದಾರೆ.
ಹೌದು, ಎರಡನೇ ಪೇಮೆಂಟ್ ಬರುತ್ತೆ.
ನೋಡಿ, ಅವರ ಮೊದಲನೇ ಪೇಮೆಂಟ್ ತಗೊಂಡಿದಾರಂತೆ ಈಗಾಗಲೇ 4 ತಿಂಗಳಿಗೆ.
ಹೌದು,
ನೋಡಿ, ನಾವು 3 ವರ್ಷ ಆಯ್ತು, ಇನ್ನೂ ಬಂದಿಲ್ಲ ನಮಗೆ.
ಹಾಗೇನಿಲ್ಲ.
ಮಂಜುನಾಥ್ ಪಿ ಬಂದ್ರು, ಅಕ್ಕ ನಮಸ್ತೆ ಅಂತ ಹೇಳಿ.
ನಮ್ಮ ಚಾನೆಲ್ಗಳನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ ಸಪೋರ್ಟ್ ಬೇಕು ನಮಗೆ.
ಹಾಂ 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 ಸಪೋರ್ಟ್ ಬೇಕು ಅಂತ ಹೇಳ್ತಾ ಇದ್ದಾರೆ.
ಇವ್ರದ್ದು ವಾಚ್ ಅವ್ರ ಕಂಪ್ಲೀಟ್ ಆಗಿಲ್ಲ, ಅವ್ರದ್ದು ನೋಡಿ
ನೋಡಿ
ಸೋನಿ ಸನಿಲ್ ಅವ್ರದ್ದು, ಸೋನಿ ಸನಿಲ್ ಅವರು ಇದ್ದಾರೆ, ನೀವು
ಮಾಡಿ ಮಾಡಿ ಎಲ್ಲರೂ ವಾಚ್ ಮಾಡಿ.
ಹೇಳ್ಬೇಕು.
ಗೊತ್ತಿದೆ ಅಲ್ವಾ ನಿಮ್ಗೆ ಹಾಡು. ಪ್ರೇಮ ಸಿಸ್ ನನ್ನ ಫ್ರೆಂಡ್ ಮಾ ಅಂತಿದ್ದಾರೆ ಸರಿತಾ ಜಸ್ಟ್ ಕ್ಲಿಪ್ಪು.
ಹಾಗೆ ತರ ಕಿರ್ಚುದ್ ನಾನು. ಬಂದ್ರಾ?
ನನ್ನ ಫ್ರೆಂಡ್ ಅಂತ ಹೇಳ್ತಾ ಇದ್ದಾರೆ.
ಹೌದು,
ಸರಿ ಸಿಸ್ ಬಂದ್ರಾ?
ಹಾಯ್ ಮಾಡಿ, ಹಾ ಹಾಯ್ ಮಾಡಿ ಸರಿ ಸಿಸ್ ಹಾಯ್ ಅಂತಿದ್ದಾರೆ.
ಸರಿ ಸಿಸ್ ಹಾಯ್.
ಸರಿತಾ ಪ್ರೇಮ ಹಾಯ್ ಮಾಡಿ ಸರಿತಾ ಅವ್ರಿಗೆ.
ನೋಡಿ ಸೋನಿ ಅವರನ್ನು ನೋಡಿ.
ಹಾಯ್ ಹಾಯ್, ಹೇಗಿದ್ದೀರಿ ಸರಿತಾ ಸಿಸ್ಟರ್?
ಹಾ ನೋಡಿ ಮಾತಾಡ್ತಿದ್ದಾರೆ ಸರಿತಾ ಹೇಗಿದ್ದೀರಿ ಅಂತ ಹೇಳಿ.
ಚೆನ್ನಾಗಿದ್ದೀರಾ?
ಸೋನಿ ಅಕ್ಕ ನಮಸ್ಕಾರ ಅಂತಿದ್ದಾರೆ ಮಂಜುನಾಥ್ ಅವರು.
Hi hi Manju hi.
ಇವಾಗ ಹೇಳಿದ್ರೆ ಬರಲ್ಲ ಮೈನಾ ಅಮ್ಮ, ಬ್ಯುಸಿ ಇವಾಗ. ಹಾ ಪರವಾಗಿಲ್ಲ ಬಿಡಿ ಅಬ್ಬಿ, ಪರವಾಗಿಲ್ಲ ಬಿಡಿ. ನನಗೂ ಗೊತ್ತಿಲ್ಲ ಮೈನಾ ಇಲ್ಲೇ ಇದ್ದಾರೆ ಅಂತ ಹೇಳಿ ಅಲ್ವಾ? ಅವ್ರ ಮುಂದಿನ ತಿಂಗಳು ಮದುವೆ ಇರ್ಬೇಕಲ್ವಾ? ಸೋನು ಹಾಯ್ ಅಂತ ಹೇಳ್ತಾ ಇದ್ದಾರೆ ಸರಿತಾ.
Hi hi Sarita sis hi.
ವಿವಿ ಅವರು ಬೊಕ್ಕೆ ಕೊಡ್ತಾ ಇದ್ದಾರೆ.
ಎಲ್ಲ ಕೊಡಿ, ತಗೊಂಡು ಹೋಗ್ತೇನೆ.
ವಿವಿ ನಿಮ್ಮನ್ನು ಬರ್ತೀನಿ ಒಂದ್ಸರಿ ಮೀಟ್ ಮಾಡೋಕ್ಕೆ, ಆಯ್ತಾ?
ಬೊಕ್ಕೆ ಮತ್ತೆ ಎಂತೆಲ್ಲ
ಹ್ಮ್
ಅವ್ರು ಯಾರು?
ಉಂಟು ಎಲ್ಲ ಬೇಕು.
ಪ್ರಶಾಂತ್ ಎಲ್ಲಿ ಅವರು?
ಹ್ಮ್
ಮಲ್ಪೆದವರು, ಕೊಡಗು ಮಲ್ಪೆದವರು ಅಂದ್ರೆ.
ಹ್ಮ್ ಹಾ ಸೋನು ಸಿಸ್ ಹಾಯ್ ಅಂತ ಹೇಳ್ತಾ ಇದ್ದಾರೆ ವಿವಿ ಅವರು.
ಹಾಯ್ ಹಾಯ್ ವಿವಿ ಅವರಿಗೆ ಹಾಯ್.
ವಿವಿ ಅವರು, ಹಾ ಹಾಯ್.
ನಾನು ಫಸ್ಟ್ ಟೈಮ್ ಕೇಳ್ತಿದ್ದೇನೆ.
ವಿವಿ ಅಫಿಷಿಯಲ್ ಅಂತ.
ಎಲ್ಲರೂ ನೋಡಿ ನಮ್ಮ ಹಾಡುಗಳನ್ನು ಕಾಗೆ ತರ ಇದೆ ಕಂಡು.
ಬನ್ನಿ ಅಮ್ಮ ಅಂತಿದ್ದಾರೆ ವಿವಿ ಅವರು, ಖಂಡಿತ ಬರ್ತೇನೆ. ಸರಿತಾ. ಹಾ ಹೇಳಿದ್ರಾ? ಎಲ್ಲಾರು ಹೇಗಿದ್ದೀರಾ? ನನ್ನ ಬಿಟ್ಟು ಹೋಗಿದ್ದೀರಾ?
ಯಾರದು?
ಬರ್ತಿದ್ರಾ ನೀವು?
ಅಭಿ ಫೆಬ್ರವರಿ 16, 17.
ಎಲ್ಲಾರು ನನ್ನ ಹೇಗಿದ್ದೀರಾ ಅಂತ.
ಹೌದಾ? ಹಾ, ಇರ್ಲಿ ನೋಡೋಣ ಅಭಿ. ಹಾ, ನನಗೇನು ಇನ್ವಿಟೇಷನ್ ಯಾರು ಅಮ್ಮ ಅಂತಿದ್ದಾರೆ?
ಯೂಟ್ಯೂಬ್ ಚಾನಲ್ ನಿಮ್ಮದಕ್ಕೆ ಸಬ್ಸ್ಕ್ರೈಬ್ ಆಗಿದ್ದಾರಾ?
ನಿಡೋಣಿ ಸ್ಪೆಷಲ್ ನ್ಯೂಸ್ ಇಂದ. ನಿಡೋಣಿ ಅವ್ರು ಗೊತ್ತಾ ಪ್ರೇಮ ಅವರೇ? ನಿಡೋಣಿ ಅವ್ರು ಗೊತ್ತಾ?
ಹಾ,
ಹಾ, ಗೊತ್ತಮ್ಮ, ಬಾಗಲಕೋಟೆ.
ಹಾ, ಅವ್ರಿಗೆ ಹಾಯ್ ಹೇಳಿ
ನಿಡೋಣಿ ಸರ್
ಹಾಯ್
ಮಾತಾಡ್ತೇವೆ.
ಹಾಯ್,
ಹಾ,
ಹಾಯ್ ಬ್ರದರ್, ಹೇಗಿದ್ದೀರಾ?
ನಮಸ್ತೆ.
ಪ್ರೇಮ ಅವರು, ನಿಡೋಣಿ ಸರ್, ಪ್ರೇಮ ಅವರು.
Hi brother.
ಅವ್ರ 2 ಚಾನೆಲ್ ಮೋನೋ ಆಗಿದೆ ಅಂತೆ 4ನೇ ತಿಂಗಳಿಗೆ. ಪೇಮೆಂಟ್ 9ನೇ ತಿಂಗಳಿಗೆ ಬರ್ತಾ ಇದೆ ಅಂತಿದ್ದಾರೆ. ಒಂದ್ ಪೇಮೆಂಟ್ ತಗೊಂಡಿದಾರಂತೆ.
ಇನ್ನೊಂದು ಪೇಮೆಂಟ್ ಬೇಗ ಬರ್ಲಿ.
ಹಾ, ಇವರು ಸೋನಿ ಸನಿಲ್ ಇನ್ನೊಬ್ರು.
ನಂಗೆ ಕೊಡ್ತಾರೆ ಇನ್ನೊಂದು ಪೇಮೆಂಟ್, ಇನ್ನೊಂದು ಪೇಮೆಂಟ್ ನಂಗೆ ಕೊಡ್ತಾರೆ ಅವರು.
ಹಾ, ನಿಡೋಣಿ ಅವರು. ಆತ್ಮೀಯ ಸ್ವಾಗತ Nidoni sir. Nidoni sir hi ಅಂತ ಸರಿತಾ ಹೇಳ್ತಾ ಇದ್ದಾರೆ.
Nidoni ಅವರು ಚಾನಲ್ ನಮ್ಮ ಬಾಗಲಕೋಟೆ ಅವರು ನಿಡೋನಿ.
ಹೌದಾ?
ನಮ್ಮ
ಬಾಗಲಕೋಟೆ.
ಓಕೆ, ನೀವು
ಹಾ ಹೌದು, ಬಾಗಲಕೋಟೆ ಹತ್ರ.
ಹೌದಮ್ಮ.
ಅಯ್ಯೋ ನಮಗೂ ಕೊಡಿ ಡಾಲರ್ ಅಂತ ಕೇಳ್ತಾ ಇದಾರೆ ನಿಡೋಣಿ ಸರ್.
ಬನ್ನಿ ಅಣ್ಣ, ಕೊಡ್ತೇವೆ.
ಬೇಗ ಅಡ್ಗೆ ಚೆನ್ನಾಗ್ ಮಾಡ್ತಾರೆ ಪ್ರೇಮ ಅವರು.
ಮೆಸೇಜ್ ಹಾಕಿರ್ತಾರೆ ಅವಾಗ.
ಹಾಗಾಗಿ
ಹೌದಾ, ನೋಡ್ತಾರಾ?
ಅಮ್ಮ, ಅಲ್ಲಿ ಮಕ್ಕಳು ಆಟ ಅವ್ರು ಕುಣಿಸಂತಾರೆ.
ಹಾ ತಗೊಳ್ಳ.
ಹಾ, ಒಂಚೂರು ತಗೊಳ್ಳಿ, ಪರವಾಗಿಲ್ಲ.
ತಗೊಳ್ಳಿ ಅಮ್ಮ, ಪರವಾಗಿಲ್ಲ.
ನೋಡಿ ಸರ್, ನೋಡಿ ಪ್ರೇಮ ಅವ್ರ ಮಗಳು ದೊಡ್ಡೋಳು ಇದಾರಲ್ಲ ಅವರು, ಚಿಕ್ಕೋರು
ಹಾಯ್ ಅಂತ ಹೇಳ್ರಿ, ಹಾಯ್ ಏನ್ರಿ.
ಹಾಯ್ ಮಂಪ್ಲೆ ಹಾಯ್ ಹಾಯ್ ಎಲ್ಲರಿಗೂ ಹಾಯ್.
ಸೋನು ಅವ್ರ ಮಗಳು ಇವರು. ಹಾ, ಇವರು ಪ್ರೇಮ ಅವ್ರ ಮಗಳು. ಯಪ್ಪೋ, ಎಲ್ಲಿ ಉಡುಪಿಗೆ ಸರಿತಾ? ಎಲ್ಲಿಗೆ ಹೋಗಿದ್ದು ಹೇಳಿ? ಉಡುಪಿ, ಉಡುಪಿ ಶ್ರೀಕೃಷ್ಣ. ಉಡುಪಿಲಿ ಇರೋದು ಇವರು. ಮಂಜು ಬ್ರೋ ಅಂತ ಮಾತಾಡ್ಸ್ತಾ ಇದ್ದಾರೆ. ಈಶಾ ಅಮ್ಮ ನಮ್ಮಮ್ಮ, ಸರಿತಾ ಅವರಮ್ಮ ಅಲ್ವೇ ಅಲ್ಲ, ಇದು ಸತ್ಯ, ಎಲ್ಲರೂ ಕೇಳಬೇಕು ನಿತ್ಯ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಒಂದು ಫೋಟೋ ಶೂಟ್ ಸಹ ನಡೀತಾ ಇದೆ ಇಲ್ಲಿ. ಚೆನ್ನಾಗಿದೆ ದೇವಸ್ಥಾನ, ಅಲ್ಲಿ ಇಲ್ಲಿರೋ ಜಾಗ ಎಲ್ಲ ತುಂಬಾ ಚೆನ್ನಾಗಿದೆ.
ಇದು ಪ್ರೀ ವೆಡ್ಡಿಂಗ್ ಅಂತ ಪ್ರೇಮಕ್ಕ, ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಅಲ್ಲ?
ಹಾ, ಪ್ರೀ ವೆಡ್ಡಿಂಗ್ ಫೋಟೋ ಶೂಟ್ ನಡೀತಾ ಇದೆ, ಚೆನ್ನಾಗಿ.
ಹೌದು, ಪ್ರೀ ವೆಡ್ಡಿಂಗ್ ಮೇಲ್ಗಡೆ ಕಂಬಳ ಎಲ್ಲ ಇದೆ, ಚೆನ್ನಾಗಿ ಬರುತ್ತೆ.
ಹಾ
ಹೌದು, ಚಂದ ಬರ್ತದೆ ಇಲ್ಲಿ.
ಹೌದು
ಹೌದು ಅಮ್ಮ, ನಿಮಗೆ ಬೇಕಾಗಿರೋಂಥದ್ದು ವಿಡಿಯೋಸ್ ಇಲ್ಲಿ ಸಿಗುತ್ತೆ ನೋಡಿ.
ನೋಡಿ. ಹಾ ನೋಡಿ, ತುಂಬಾ ಚೆನ್ನಾಗಿದೆ. ನಾನು ವಿಡಿಯೋ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿ.
ಅಮ್ಮ
ಆಚಾರ್ಯರನ್ನ ಹಾಕಿದ್ದಾರೆ.
ಹೌದು ಹೌದಮ್ಮ, ಈ ಕಡೆಗೆ ಬನ್ನಿ, ಕರೆಕ್ಟ್ ಕಾಣುತ್ತೆ.
ಎಂದರೆ ಏನೋ ಹರ್ಷವು
ಈ ಕಡೆಗೆ ಬನ್ನಿ.
ಹಾಡು ಹೇಳ್ತಾ ಇದ್ದಾರೆ ಸೋನು.
ನಮ್ಮ ಬಾಳಿಗೆ ಅವಳೇ ದೈವವು.
ಆ ಪಾಲಿಗೆ ಅವಳೇ ದೈವವು ಅಮ್ಮ ಎಂದರೆ
ಅಮ್ಮ ಎಂದರೆ ಏನೋ ಹರ್ಷವು ನಮ್ಮ ಬಾಳಿಗೆ ಅವಳೇ
ನಮ್ಮ ಪಾಲಿಗೆ ಅವಳೇ
ನಂದ್ರಲ್ಲಿ ಲೈವ್
ದೈವವು.
ದೈವವು
ಅಮ್ಮ ಎಂದರೆ ಎಲ್ಲ ಮರೆವೆವು, ಎಂದು ಕಾಣದ
ಎಲ್ಲ ಮರೆತೆವು ಎಂದು ಕಾಣದ ಸುಖವ
ಕ್ಯಾಪ್ ಹಾಕೊಂಬರಲ್ಲಿದ್ದಾರೆ.
ಸುಖವ ಕಂಡೆವು.
ಕಂಡೆವು ಅಮ್ಮ ಎಂದರೆ ಏನೋ ಹರ್ಷವು ನಮ್ಮ ಪಾಲಿಗೆ ಅವಳೇ ದೈವವು.
ಅಮ್ಮ ಎಂದರೆ ಏನೋ ಹರ್ಷವು ನಮ್ಮ ಬಾಳಿಗೆ ಅವಳೇ ದೈವವು. ಲಿರಿಕ್ಸ್ ಇಟ್ಕೊಳ್ಳಿಲ್ಲ, ಇಲ್ಲಾಂದ್ರೆ ಪೂರ್ತಿ ಹಾಡುದು.
ಹೌದಾ? ಹಾಡುವವರನ್ನ ತೋರಿಸಿ ಅಂತಿದ್ದಾರೆ. ಹಾ, ಅವರೇ ಸೋನು ಅವರು ಮತ್ತೆ ಪ್ರೇಮಿ ಅವರಷ್ಟೇ.
ಇನ್ನೊಂದಮ್ಮ ಹಾಡುವ, ಇನ್ನೊಂದು ಹಾಡುವ.
ಹಾ, ನಿಮ್ ಫೇಸ್ ತೋರಿಸ್ಲಾ?
ನೋಡ್ತಾ ನೀವೆಲ್ಲ ತೋರಿಸಿ ಅದನ್ನು ಫಸ್ಟಿಗೆ, ನಾವು ಹಾಡ್ತಾ ಇರುವ ಹಿಂದಿಂದ.
ಹ್ಮ್ ಹ್ಮ್ ಹೌದಾ? ಫೇಸ್ ತೋರ್ಸೋದ್ ಬೇಡ್ವಾ?
ಈಗ ಬೇಡ, ಆಮೇಲೆ.
ಹಾಡುವಾಗ. ಹಾ, ಇನ್ನೊಂದು ಹಾಡ್ತಾರೆ ಪ್ರೇಮ ವ್ಲಾಗ್ಸ್ ಕನ್ನಡ.
ಅಮ್ಮ ಅದನ್ನು ಅಮ್ಮ ಎಂದರೆ ಮೈಮನ, ಅಮ್ಮ ಎಂದರೆ ಮೈಮನವೆಲ್ಲ ಹೂವಾಗುವುದಮ್ಮ,
ಹಾ, ಬಂದ್ರು ನೋಡಿ ಪ್ರೇಮ. ಎಂದರೆ ಮೈ ಮನವೆಲ್ಲ ಹೂವಾಗುವುದಮ್ಮ, ಎರಡಕ್ಷರದಲ್ಲಿ ಏನಿದೆ ಶಕ್ತಿ ಹೇಳುವರಾರಮ್ಮ, ಹೇಳುವರಾರಮ್ಮ. ಅಮ್ಮ ಎಂದರೆ ಮೈಮನವೆಲ್ಲ ಹೂವಾಗುವುದಮ್ಮ. ಎರಡಕ್ಷರದಲ್ಲಿ ಏನಿದೆ ಶಕ್ತಿ ಹೇಳುವರಾರಮ್ಮ, ಹೇಳುವರಾರಮ್ಮ. ಅಮ್ಮ ಅಮ್ಮ ಅಮ್ಮ
ಅಮ್ಮ.
ಧನ್ಯವಾದ ಸೋನು. ಅಮ್ಮನ ಹಾಡನ್ನ ಚೆನ್ನಾಗಿ
ಸೋನು ಕಾಕ.
ಚೆನ್ನಾಗಿದೆ. ಪ್ರೇಮ ಸಿಸ್ ನನ್ನ ಬಿಟ್ಟು ಹೋಗಿದ್ದೀರಾ ಅಂತಿದ್ದಾರೆ ಸರಿತಾ ಅವರು. ಪ್ರೇಮ ವಿಲಾಸ್ ಕನ್ನಡ thank you Nidoni ಅಣ್ಣ ಅಂತ ಮೆಸೇಜ್ ಮಾಡ್ತಾ ಇದ್ದಾರೆ. ಇಲ್ಲೇ ಇದ್ದಾರೆ ಪ್ರೇಮ ಅವರು.
ಯಾರು ಕರೆಯುದಿಲ್ಲ ಆಡ್ಲಿಕ್ಕೆ ನನ್ನನ್ನು.
ನೋಡಿ, ಇವತ್ತು ನಾನು ಸೋನು ಜೊತೆಲಿ ಹಾಡಂಗಾಯ್ತು, ಪ್ರೇಮನ ಮೀಟ್ ಮಾಡಿದ್ದಾಯ್ತು.
ನೋಡಿ, ಅದೃಷ್ಟ ನಮ್ಮದೆಲ್ಲ ಇವತ್ತು.
ಅಲ್ವಾ? ಕೃಷ್ಣನನ್ನ ದರ್ಶನ ಮಾಡಿದ್ದಾಯ್ತು, ಮಹಾಕಾಳಿಯ ದರ್ಶನ ಆಯ್ತು. ಹಾಗೇನೆ ಏನು ನನಗೊಂಥರ ಹಂಬಲ ಯೂಟ್ಯೂಬರ್ಸ್ನ ಮೀಟ್ ಮಾಡ್ಬೇಕಂತೇಳಿ. ಮೊದಲಿಗೆ ನಾನು ಮೀಟ್ ಮಾಡಿದ್ದು ಶಿವು ಅವ್ರನ್ನ, ಆಮೇಲೆ ನಿಡೋಣಿ ಅವ್ರನ್ನ, ಆಮೇಲೆ ಶಿವಪ್ರಸಾದ್ ಅವ್ರನ್ನ, ಈಗ ಸೋನು ಮತ್ತೆ ಪ್ರೇಮ. ಹಾಗೆ ಒಬ್ಬೊಬ್ಬರನ್ನ ಭೇಟಿ ಆಗೋಣ ಅನ್ನೋ ಒಂದು ಆಸೆ.
ಇನ್ನೊಂದು ಹಾಡು ಅಮ್ಮನಿಗೋಸ್ಕರ. ನೀವು ಹಾಡಿ ಅಮ್ಮ. ಓಡುವ ನದಿ
ಸಾಗರವ ಬೆರೆಯಲೇಬೇಕು, ನಾನು ನೀನು ಎಂದಾದರೂ ಸೇರಲೇಬೇಕು, ಸೇರಿ ಬಾಳಲೇಬೇಕು, ಬಾಳು ಬೆಳಗಲೇಬೇಕು. ಹೃದಯ ಹಗುರಾಯಿತು, ಬದುಕು ಜೇನಾಯಿತು, ನಿನ್ನ ವಚನ ಹೊಸ ಬಾಳಿಗೆ ನಾಂದಿಯಾಯಿತು. ಓಡುವ ನದಿ ಸಾಗರವ ಸೇರಲೇಬೇಕು, ನಾನು ನೀನು ಎಂದಾದರೂ ಸೇರಲೇಬೇಕು, ಸೇರಿ ಬಾಳಲೇಬೇಕು, ಬಾಳು ಬೆಳಗಲೇಬೇಕು. ಭೂದಾನ ಚಿತ್ರದ್ದು ಅಂತ ಹೇಳ್ತಾ ಇದ್ದಾರೆ. ಸ್ವಾಮಿ ಬಂದು ನಾನು ಫೇಸ್ ತೋರಿಸ್ತೀನಿ ಅಂತ ಹೇಳಿದ್ದೆ. ಸ್ವಾಮಿ ಅವರು ನಮಸ್ಕಾರ ಅಂತಿದ್ದಾರೆ. ಸ್ವಾಮಿಯವರು ನಾನು ಫೇಸ್ ತೋರಿಸ್ತೀನಿ ಇವತ್ತು ಅಂತ ಹೇಳಿದ್ದೆ ಸ್ವಾಮಿಯವ್ರಿಗೆ. ಎಂತ ಪ್ರತಿಭೆ, ಯಾಕೆ ಮುಚ್ಚಿ ಇಟ್ಟಿದ್ದೀರಿ, ಮೋಸ ಇದು ನಮಗೆ ಹೇಳದೆ ಅಂತಿದ್ದಾರೆ. ಹಾ, ಸೋನು ಅವ್ರು ಹೇಳಿದ್ರು, ನಾನು ಹೇಳಿದೆ. ಅದಕ್ಕೆ ಒಂದು ಚಾನಲ್ ಮಾಡಿದ್ದೇನೆ. ವಿಠಲ ವಿಠಲ ಅಂತಿದ್ದಾರೆ ಸ್ವಾಮಿಯವರು, ಚಪ್ಪಾಳೆ ತಟ್ತಾ ಇದ್ದಾರೆ. ನಮಸ್ಕಾರಗಳು ಸ್ವಾಮಿಗಳೇ ಅಂತ ಹೇಳ್ತಾ ಇದ್ದಾರೆ.
ನೋಡಿ, ಅಮ್ಮನಿಗೋಸ್ಕರ ಎಷ್ಟು ಫೋಟೋಸ್ ನಾನು ಹಾಡ್ಲಿಕ್ಕೋಸ್ಕರನೇ ರೆಡಿ.
ಅದ ಅಯ್ಯೋ, ಸೋನು, ಇದನ್ನ ಹಿಡ್ಕೊಳ್ಳಿ. ನಾನು ಪಾಪ ಸ್ವಾಮಿಯವ್ರಿಗೆ ಹೇಳಿದ್ದೆ.
ಸಾಕೀಗ
ಅಲ್ಲ ಅಲ್ಲ, ಈ ಕಡೆ ಬನ್ನಿ.
ಎಂತಾಯ್ತು?
ಅಲ್ಲ ಅಲ್ಲ, ನನ್ನ ಫೇಸ್ ತೋರ್ಸಕ್ಕೆ.
ಹೌದಾ, ತೋರಿಸ್ತೇನೆ.
ಅಲ್ಲ, ಬ್ಯಾಕ್ ತೋರಿಸಿದ್ರೆ.
ಹಾ ಸ್ವಾಮಿಯವರೇ ನೋಡಿ, ಇದು ನಮ್ಮ ಈಶಮ್ಮ. ಕೈ ಹಿಡ್ಕೊಂಡಿದ್ದೇನಲ್ಲ ಕರೆಕ್ಟ್ ಕಾಣ್ತಿದ್ದೀರ?
ನಮಸ್ಕಾರ ಎಲ್ರಿಗೂ. ಸ್ವಾಮಿಯವರೇ ನಮಸ್ಕಾರ. ನೀವು ಕೇಳಿದ್ರಿ ತೋರ್ಸಿ.
ನಿಮ್ಮ ದರ್ಶನ ಕೊಡಿ. ಅವರ ದರ್ಶನ ಕೊಡ್ತಾ ಇದ್ದಾರೆ.
ನಾನೇ ಶೈಲಾ, Eesha's Arts ಮತ್ತೆ ನಮ್ಮ ಕನ್ನಡ ಚಾನಲ್.
ಹಿಡ್ಕೊಳ್ಬೋದಲ್ಲ, ಅಡ್ಡಾಗಲ್ಲ?
ಇಲ್ಲ.
ಇವ್ರು ಪ್ರೇಮ ಅಂತ ಹೇಳಿ ಮಹಾಕಾಳಿ ಚಾನೆಲ್.
ಸರಿಯಾಗಿದೆಲ್ಲ ಹಿಡ್ಕೊಂಡದ್ದು?
ಹಾಯ್, ಹೇಗಿದ್ದೀರಿ ಸ್ವಾಮಿ ಅಣ್ಣ?
ಮಾತಾಡಿ ಮಾತಾಡಿ.
ನೀವು ಕೇಳಿದ್ರಲ್ಲ ಸ್ವಾಮಿಯವ್ರು, ಇವತ್ತು ನಾನು ನೋಡ್ಬೇಕಂತ ಹೇಳಿ, ಹಾಗಾಗಿ ತುಂಬ ಹೃದಯದ ಧನ್ಯವಾದ ನಿಮಗೆ.
ಈಶಮ್ಮ ಹಾರ್ಟ್, ಈಶಮ್ಮನಿಗೆ ಹಾರ್ಟ್ ಕೊಡ್ತಾ ಇದ್ದಾರೆ ಸರಿತಾ ಸಿಸ್. ಹಾಯ್ ಅಮ್ಮ ಅಂತೆ. ಇಂದು ಮನೆ blogs hi.
ಇಂದು
Manjunath hi, Manjunath hi ಹೇಳ್ತಾ ಇದ್ದಾರೆ. ಕೆಲವೆಲ್ಲ ಮುಂದೆ ಹೋಗಿ ಆಯ್ತು.
ಎಲ್ಲರಿಗೂ ಬಾಯ್.
ಎರಡು ದೇವತೆಗಳಿಗೆ ನೀ ನೋಡಿದ್ದೇವೆ ನಾವು. ಎರಡು ದೇವತೆಗಳು, ಎರಡು ಜನ ಅಕ್ಕಂದರಿಗೆ ನಮಸ್ಕಾರ ಸ್ವಾಮಿಯವರು.
ನೀವು ಹೋಗಿ, ನೀವು ಹೋಗಿ ಪರಿಚಯ ಆಗುತ್ತೆ. ನಾನು ಮಾಡ್ತೇನೆ ಹೋಗಿ.
ಮಂಜುನಾಥ್ ಅಣ್ಣ ಹಾಯ್. ನೋಡಿ
ಈ ವಾರ ನಿಮ್ಮದೇ ವೇದಿಕೆ ಅಂತ ನೀಡೋಣ
ನಮ್ಮದೇ ನೋಡಿ, ಈಶಮ್ಮನೊಟ್ಟಿಗೆ ಹೇಗೂ ಮೀಟ್ ಆಗುವ ಭಾಗ್ಯ ಸಿಕ್ಕಿತು.
ಸರಿತಾ ಜಸ್ಟ್ ಬಿ ಸೊಮ್ಮ ಅಂತ ಇದ್ದಾರೆ ನೋಡಿ. ಸೋನಿ ಸನಿಲ್ ಅವರು
ನೋಡಿ, ಎಲ್ಲರೂ ಹಾಡು ಕೇಳಿ.
ಸೋನಿ ಸನಿಲ್, ನೀವು ಸಂಗೀತ ಚಾನೆಲ್ ನೋಡಿರ್ತೀರಿ, ಹಾಡು ಹಾಡ್ತಾರಲ್ವಾ, ಸಪೋರ್ಟ್ ಮಾಡಿ ಎಲ್ರು. ಅವ್ರು ಬರೀ ಹಾಡದಷ್ಟೇ ಚಾನೆಲ್, ಬೇರೆ ಏನು ಮಾಡಲ್ಲ.
ಸೂಪರ್ ಲೈವ್ ಅಂತ ಇದ್ದಾರೆ.
Thank you, thank you ಎಲ್ಲರಿಗೂ.
ಸೋನು ಅಂತ ಹೇಳ್ತಾ ಇದ್ದಾರೆ.
Thank you so much, thank you so much.
ಸರಿ ಮಂಜುನಾಥನ ಹೂ ಕೊಡ್ತಾ ಇದ್ದಾರೆ ಬೊಕ್ಕೆ ಹೊತ್ಕೊಂಡು ಹೋಗ್ಲಿಕ್ಕೆ,
ಕೊಡಿ ಕೊಡಿ, ಎಲ್ಲ ಬೊಕ್ಕೆ ಒಟ್ಟು ಮಾಡುವ, ಕೊಡಿ ಎಲ್ಲ.
ತಗೊಂಡು ಹೋಗ್ಲಿಕ್ಕೆ. 7 ಲೈಕ್ ಅಂತೆ.
ನಿಮ್ಮ ಒಂದು ಪ್ರೀತಿ ವಿಶ್ವಾಸ ಸದಾ ಹೀಗೆ ಇರ್ಲಿ.
ಹೌದು, ಅವ್ರ ಪ್ರೀತಿ ವಿಶ್ವಾಸ ಬೇಕೇ ಬೇಕಮ್ಮ ನಮಗೆ.
ಈಶಮ್ಮ ಫಸ್ಟ್ ಟೈಮ್ ಇಷ್ಟು ಫೇಸ್ ಲೈವ್ ತೋರಿಸುತ್ತೀರ ಅಲ್ಲ? ಫೋಟೋ
ಹೌದು ಹೌದು
ಮೊದಲನೇ ಸರಿ ಹೌದು
ಹಾಕಿದ್ದಷ್ಟೇ, ಜಸ್ಟ್ ಒಂದು
ಹೌದು, ನಾನು
ಸ್ವಾಮಿಯವರು.
ಫೋಟೋ,
ಹೌದು, ನಿಮ್ದು ಇರ್ಲಿಲ್ಲ, ನೀವು ಹಾಗೆ ಇದನ್ನ
ಸ್ವಾಮಿ ಹೌದು.
ನಂದು ಒಂದು ಫೋಟೋ, ಅದೇ ಫೋಟೋ ಚಂದ ಬಂದದನ್ನು ಹಾಕಿದ್ದು, ಎಲ್ಲರೂ ಅದನ್ನೇ ನೋಡ್ಲಿ ಅಂತ.
ಫೋಟೋ ಹಾಕ್ತೀರಿ. ಹೌದು.
ರಿಯಲ್ ನೋಡಿದ್ರೆ ಸಾಕು ಮತ್ತೆ.
ಓ ಗೊತ್ತು, ಮರೆಯಲಾಗದ ಸೋನು ಅವರ ನಮ್ಮ ಮಗಜಿ ಗುರುಗಳಿಂದ. ಹಾ, ನಿಡೋಣಿ ಅಣ್ಣ ಕಳಿಸ್ತಾ ಇದ್ದಾರೆ.
ಹೌದು.
ಎಂತಂತೆ?
ಮರೆಯಲಾಗದಂತೆ. ಏನ್ರಿ ಅಕ್ಕಾರ, ನಮಗ್ ವಯಸ್ಸಾಗಿತ್ತು.
ಹೌದು.
ಯಾರದು?
ಏನ್ರಿ ಅಕ್ಕಾರ, ನಮಗ ವಯಸ್ಸಾಗೈತೇನ್ರಿ ಅಕ್ಕಾರ? ಆಗಿಲ್ವಾ?
ಸ್ವಾಮಿ ಅಣ್ಣ, ಸ್ವಾಮಿ ಅಣ್ಣ,
ಸ್ವಾಮಿಯವರು ಹೇಳ್ತಾರೆ, ನನಗೆ ಹೇಳ್ತಾ ಇದ್ದಾರೆ, ನನ್ಗೆ ಏಜ್ ಆಗಿದೆ ಅಂತ ಹೇಳ್ದೆ ಅದಕ್ಕೆ.
ನಿಮ್ಗೆ ಇರ್ಲಿ ಇರ್ಲಿ ಬನ್ನಿ. ಇಲ್ಲ ಇಲ್ಲ, ಅವರು ಚಂದ ಇದ್ದಾರೆ.
ನಾನು ಬೇಡ ನಿಮಗೆ ಅಂತೆ ಸರಿತಾ ಅವರು.
ಬನ್ನಿ ಸರಿತಾ, ಸರಿತಾ ಬನ್ನಿ, ಇನ್ನೊಮ್ಮೆ ಹೋಗೋಣ.
ನೀವು ಮಾತ್ರ ಹೋಗಿದ್ರಿ, ನಾವು ಬೇಡವಾ ನಿಮಗೆ.
ಸ್ಮೈಲಿನಿ ಶೂ ಕರ್ನಾಡು ಬಂದ್ರು. ಎಲ್ಲರಿಗೂ ನನ್ನ ಅನಂತ ವಂದನೆಗಳು.
ಬ್ಯಾಂಗ್ಳೂರ್ ಬಿಟ್ಟು ಇಲ್ಲಿ ತನಕ ನಮ್ಮೊಟ್ಟಿಗೆ ಬಿಟ್ಟು.
ಹಾ ಸ್ಮೈಲಿ ಅವರೇ, ಸ್ಮೈಲಿ ಅವರೇ, ಬಹಳ ದಿನ ಆಯ್ತು ಬಂದು ನೀವು. ಆತ್ಮೀಯ ಸ್ವಾಗತ, ತುಂಬ ಹೃದಯದ ಧನ್ಯವಾದ. ನೋಡಿ, 4 ತಿಂಗಳಿಗೆ ಮೌನ ಮಾಡ್ಕೊಂಡ್ರಿ ಇವರು.
ಬನ್ನಿ ಬನ್ನಿ, ನೀವು ಕೂಡ
4 ತಿಂಗಳಿಗೆ ಪ್ರೇಮ ಅಂತ ಹೇಳಿ ಇವರು ನೋಡಿ 4 ತಿಂಗಳಿಗೆ ಮೋನೋ ಮಾಡ್ಕೊಂಡಿದ್ದಾರೆ. 2 ಚಾನಲ್, ಒಂದು ಅಡಿಗೆ ಚಾನಲ್, ಇನ್ನೊಂದು ವ್ಲಾಗ್ ಚಾನಲ್ ನೋಡಿ.
ವ್ಲಾಗ್ ಚಾನಲ್.
ಆಮೇಲೆ ಒಂದು ಅಡಿಗೆ ಮಹಾಕಾಳಿ ಕೈ ರುಚಿ ಅಂತ ಹೇಳಿ 4 ತಿಂಗಳಿಗೆ ಮೋನೋ ಮಾಡ್ಕೊಂಡು ಮೊದಲನೇ ಸಾರಿ ಈಗ ಅವರು ಪೇಮೆಂಟ್ ತಗೊಳ್ತಾ ಇದ್ದಾರೆ.
ಎರಡನೇ ಸರಿ ಬರುತ್ತೆ.
ಮುಂದಿನ ತಿಂಗಳು ಎರಡನೇ ಸಾರಿ ಬರ್ತಾ ಇದೆ ಅಂತಿದೆ.
ಅಂತೆ ಅದು.
ಅದನ್ನ ಸೋನು ಅವರಿಗೆ ಕೊಡ್ತಾರಂತೆ.
ಮನೆ ಹತ್ರ ಅಲ್ಲ, ತಂದು ಕೊಟ್ಟು.
ಇವತ್ತು ಹೌದು, ಇವತ್ತು ಮುಂದಿನ ವಾರಕ್ಕೆ ಬರಲಿದ್ದಾರೆ.
ಹೌದಾ?
ಬರೋದಕ್ಕೆ ಪ್ರಯತ್ನ ಪಡ್ತೇನೆ ಇಂಡೋಣಿ ಸರ್.
ಅದು ಒಳ್ಳೇದಲ್ಲ.
ಹೌದೌದು, ಖುಷಿ ಆಯ್ತು.
ಹೌದು.
22ನೇ ತಾರೀಕಿಗೆ.
ಹೌದಾ?
ಇನ್ನು ಬರ್ಲಿ.
ಜನವರಿ 22ನೇ ತಾರೀಕಿಗೆ ಅಮ್ಮನಿಗೆ ಕೊಟ್ಟಿದ್ದೀನಿ ಮೊದಲನೇ ಪೇಮೆಂಟ್.
ಹೌದಾ? ನೋಡಿ, ಅವರು ಮೊದಲ ಪೇಮೆಂಟ್ ಬಂದಾಗ ಈ ದೇವಸ್ಥಾನಕ್ಕೆ ಅವರು ಕೊಟ್ಟಿದಾರಂತೆ, ಮಹಾಂಕಾಳಿ ದೇವಸ್ಥಾನ. ಚಾನಲ್ ಹೆಸರನ್ನು ಸಹ ಅವರು ಇದು ಮಹಾಂಕಾಳಿ ಚಾನಲ್ ಅಂತಾನೆ ಇಟ್ಕೊಂಡು, ಮಹಾಕಾಳಿ ಕೈ ರುಚಿ ಅಂತಾನೆ ಇಟ್ಕೊಂಡಿದ್ದಾರೆ. ಹಾಗಾಗಿ ಮೊದಲ ಪೇಮೆಂಟ್ ಅನ್ನ ಅವರು ಯೂಟ್ಯೂಬ್ ಇಂದ ಬಂದಂತ ಪೇಮೆಂಟ್ ಅನ್ನ ಇದೇ ದೇವಸ್ಥಾನಕ್ಕೆ ಅವರು ಕೊಟ್ಟಿದ್ದಾರೆ, ಅಮ್ಮನಿಗೋಸ್ಕರ ಕಾಣಿಕೆಯಾಗಿ ತಲುಪಿಸಿದ್ದಾರೆ. ಹಾಗೆ ಇಬ್ಬರು ಸೇರಿ $1 ಕೊಡಿ ಅಂತ ಹೇಳ್ತಾ ಇದ್ದಾರೆ <laughs> ನಿಡೋಣಿ ಸರ್. ಒಳ್ಳೇದಾಗ್ಲಿ ಪ್ರೇಮ ಗೆಳತಿ ಅಂತಿದ್ದಾರೆ ಕರ್ನಾಡು ಅವರು. ಯಾವಾಗಮ್ಮ ಅಂತಿದ್ದಾರೆ. ಅವ್ರದ್ದು ಒಂದ್ ತಿಂಗಳು ಬಂದಾಗಿದೆ, ದೇವ್ರಿಗೆ ಅದನ್ನ ಕೊಟ್ಟಿದ್ದಾರೆ.
ಅಕ್ಟೋಬರ್ 24ಕ್ಕೆ ಬಂದಿದೆ.
ಅಕ್ಟೋಬರ್ 24ಕ್ಕೆ ಬಂದ್.
ಕಂಗ್ರಾಚುಲೇಷನ್, ಇನ್ನು ಬರ್ತದೆ.
ಅಭಿನಂದನೆಗಳು ಪ್ರೇಮ ಅವರಿಗೆ.
Thank you ಅಣ್ಣ.
ಹಾಗೆ.
ನೋಡಿ, ನಮ್ಮ ಮಕ್ಕಳು ಹೇಗೆ ಆಟ ಆಡ್ತಾ ಇದ್ದಾರೆ.
ನಾನು ನಿಮಗೆ ಹಾಗೆ
ಸೆಟ್ ಆಯ್ತು ಅವರಿಗೆ, ಸೆಟ್ ಆಯ್ತು.
ನೋಡಿದ್ರ ಸ್ವಾಮಿ ಅವರೇ, ನೋಡಿದ್ರಾ? ಪ್ರೇಮ ಸಿಸ್ಟರ್ ಉಡುಪಿಗೆ ಹೇಗೆ ಬಂದ್ರು ಅಂತ. ಅವರು ಇಲ್ಲೇ ಇರೋದು, ಉಡುಪಿನಲ್ಲೇ ಇರೋದು.
ಇಲ್ಲಮ್ಮ, ನಾವು ಬಾಗಲಕೋಟೆ.
ಬಾಗಲಕೋಟೆ ಅವರ? ಬಾಗಲಕೋಟೆ.
ದುಡಿಲಿಕ್ಕೆ ಅಂತ ಬಂದವ್ರು ನಾವು.
ಹೌದಾ? ಹಾ, ಇಲ್ಲಿಗೆ ಅನ್ನದ ದಾರಿಗೋಸ್ಕರ ಬಂದಿದ್ದಾರೆ. ಅನ್ನವನ್ನ ಹುಡುಕೊಂಡು ಅನ್ನವನ್ನ ಪಡೆಯೋಕ್ಕೋಸ್ಕರ ಬಂದಿದ್ದಾರೆ. ಬದುಕಿನ ದಾರಿಗೋಸ್ಕರ ಅವರು ಉಡುಪಿಗೆ ಬಂದು ಇಲ್ಲೇ ನೆಲೆಯನ್ನ ಕಂಡುಕೊಂಡಿದ್ದಾರೆ. ವಿಜು ಬಂದ್ರು, ಆತ್ಮೀಯ ಸ್ವಾಗತ ವಿಜು, ಹೇಗಿದ್ದೀರಿ?
ವಿಜ್ಜು ಅಂತ ಒಂದು ಚಾನಲ್, ಹೌದು.
ಹೌದಾ? ಸೆಟ್ ಆದ್ರೆ.
ಆತ್ಮೀಯ ಸ್ವಾಗತ.
ಇಷ್ಟ, ಜನರಂದ್ರೆ ಇಷ್ಟ ಅವಳಿಗೆ, ಬಿಡುದಿಲ್ಲ. ಹೌದು.
ಅಲ್ಲಿ ನಮ್ಮ ಮನೆ ಹತ್ರ ಡಾಕ್ಟರ್
ಬಹಳ ಖುಷಿ ಆಯ್ತು ಅಂತಿದ್ದಾರೆ. ಹೌದಾ ಸ್ವಾಮಿಯವರ? ನಿಮ್ಗೋಸ್ಕರ ನಾನು ಬಂದೆ ಇವತ್ತು. ಬೆಳಗ್ಗೆ ಹೇಳಿದೆ ಅಲ್ವಾ? ನಮಸ್ಕಾರ ವಿಜಯಕ ಅಂತ ಹೇಳ್ತಾ ಇದ್ದಾರೆ.
ರಗಳೆ ಇಲ್ಲ ಬಿಡು. ಇಷ್ಟ ಅಷ್ಟೇ.
ತುಂಬ ಹೃದಯದ ಧನ್ಯವಾದ. ನಿಮಗೆಲ್ಲರೂ ಕೂಡ ತುಂಬ ಹೃದಯದ ಧನ್ಯವಾದ.
ಮಗಳನ್ನ ಕಳ್ಸಿದ್ವಿ.
ಅಯ್ಯಯ್ಯೋ.
ಪ್ರೇಮ ಅಕ್ಕ ಬನ್ನಿ ನಮ್ಮ ಮನೆಗೆ ಅಂತ ಹೇಳ್ತಾರೆ ನೋಡಿ ಸರ್.
ಹಾ, ಬರ್ತೇವೆ ಅಣ್ಣ.
ನಾನು ಕಳಿಸಲ್ಲ, ಮತ್ತೆ ಅವಳು ಮನೆಗೆ ಬರ್ಲಿಕ್ಕೆ ಕೇಳಲ್ಲ, ನಿನ್ನೊಟ್ಟಿಗೆ ಕೂತ್ಕೊಂಡು.
ಮಂಜುನಾಥ್ ಅವರು ಬೊಕ್ಕೆ ಕೊಡ್ತಾ ಇದ್ದಾರೆ. ಪುಷ್ಪ ಪ್ರಪಂಚ ಬಂದ್ರು ಹಾಯ್ ಅಂತ ಹೇಳಿ ಆತ್ಮೀಯ ಸ್ವಾಗತ ಪುಷ್ಪ ಅವರೇ.
ಪುಷ್ಪ ಸಿಸ್ಟರ್, ಹೇಗಿದ್ದೀರಿ?
ಮಾತಾಡಿಸ್ತಾ ಇದ್ದಾರೆ ಪುಷ್ಪ ಅವರು.
ಹಾಯ್, ಚೆನ್ನಾಗಿದ್ದೀರಾ?
ನಿಮ್ಮನ್ನು ನೋಡಿ ತುಂಬಾ ಖುಷಿ ಆಯ್ತು ಅಮ್ಮ ಅಂತಿದ್ದಾರೆ ಸ್ಮೈಲಿ ಅವರು. ನೀವು ನೋಡಿರ್ಲಿಲ್ಲ ಅಲ್ಲ ಸ್ಮೈಲ್? <laughs> ನೋಡಿಲ್ಲ. ಎಲ್ಲಿದೆ? ಉಡುಪಿನಲ್ಲಿ ಇದೆ ಪುಷ್ಪ. ಉಡುಪಿನಲ್ಲಿ ಇದ್ದೇನೆ. ಇಬ್ಬರನ್ನ ಇಬ್ರು ಯೂಟ್ಯೂಬರ್ಸ್ ನಾನು ಮೀಟ್ ಮಾಡೋಣ, ಹಾಗೆ ದೇವಿಯ ದರ್ಶನ ಮಾಡೋಣ ಅಂತ ಹೇಳಿ ಬಂದೆ. ಎಲ್ಲಿದ್ದೀರಾ? ಉಡುಪಿನಲ್ಲಿ. ಉಡುಪಿನಲ್ಲಿ ಇವರು ಉಡುಪಿನಲ್ಲೇ ಇರೋದು, ಹಾಗಾಗಿ ಇಲ್ಲ ಅಮ್ಮ ಅಂತಿದ್ದಾರೆ.
ಬರ್ತಾರೆ.
ಪುಷ್ಪಾ ಸಿಸ್ಟರೇ ನಮಸ್ಕಾರಗಳು ಅಂತಿದ್ದಾರೆ ನಿಡೋಣಿ ಸರ್ ಅವರು.
ಸ್ವಲ್ಪ ಹೌದು, ಹಾಗೆ ಮಾಡು.
ಭಾಗವಹಿಸಿದ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದ.
ಬರಲ್ವಾ? ಬೆಳಿಗ್ಗೆ ಇರ್ಬೇಕಲ್ಲ.
ಸತೀಶ್ ಬ್ರೋ ಭೇಟಿಗೆ. ಹಾ ಹೌದು, ಸತೀಶ್ ಅವ್ರನ್ನ ಬೆಳಗ್ಗೆ ಮೀಟ್ ಮಾಡಿದೀನಿ. 7 ಗಂಟೆಗೆ ಸಿಗ್ತಾರೆ ಸತೀಶ್ ಅವರು. ಭಜನೆಯಲ್ಲಿ ಸಿಗ್ತಾರೆ.
ಅವು ಬರುಚಿ. ಉಂಡಿಗೆ ಬರ್ಲಿ, ಅವು ಬರ್ಲಿ. ಅವಳದು ಕೋಲ್ಡ್ ಕುಡಿದ್ರೆ ಮತ್ತೆ ನಂಗೆ ಇಲ್ಲ.
ತುಂಬಾ ಚೆನ್ನಾಗಿದೆ ಇಲ್ಲಿ ದೇವಸ್ಥಾನ. ಅವ್ರ ಮಕ್ಕಳು ಆಟ ಆಡ್ತಾ ಇದ್ದಾರೆ. ದೇವಸ್ಥಾನ ಪಕ್ಕದಲ್ಲಿ ಇದು ಅನ್ನ ದಾಸೋಹದ ಒಂದು ನಿಲಯ, ಅನ್ನ ಪ್ರಸಾದ್ದು.
ಒಳ್ಳೇದಾಯ್ತು.
ಹಾಗಾಗಿ ಮಾಡಿದೆ.
ನಮ್ಮ
ಇವರು ಯಾರು ಶಂಕರಣ್ಣ ಅಂತಿದ್ದಾರೆ.
ಇವರಿದ್ದಾರೆ ನೋಡಿ ಅವ್ರು ಯಾರು?
ಪ್ರೇಮ ಸಿಸ್ಟರ್ ಡಾಲರ್ ಬಗ್ಗೆ ಬಹಳ ಕಷ್ಟಪಟ್ಟಿದ್ರು. ಒಂದು ವರ್ಷಕ್ಕೆ ಡಾಲರ್ ಇಲ್ಲ, 4 ತಿಂಗಳಿಗೆ ಆಯ್ತು ಅಂತ ಹೇಳ್ತಾ ಇದ್ದಾರೆ ಅವರು. 4 ತಿಂಗಳಿಗೆ
ಬರ್ಲಿಕ್ಕೆ 9 ತಿಂಗಳು, ಮೋನೋ ಆಗ್ಲಿಕ್ಕೆ 4 ತಿಂಗಳು.
ಮೋನೋ 4 ತಿಂಗಳಿಗಾಯ್ತು, ಪೇಮೆಂಟ್ ಬಂದದ್ದು 9 ತಿಂಗಳಾಯ್ತು.
ಎಲ್ಲ ಸರಿ ಒಂದು
ಈಗ ಒಂದು ಹಾಡು ಅಮ್ಮನಿಂದ.
ಬರೋದು ಅಲ್ಲ.
ಇನ್ನೊಂದು ಹಾಡು.
ಅಮ್ಮನ ಏನೋ ಹೇಳ್ತಾ ಇದಾರೆ ಅಮ್ಮ.
ಓದ್ಕೊಳ್ಳಿ, ಓದ್ಕೊಳ್ಳಿ.
ಅಮ್ಮನ ಹಾಸನಾಗ ಯಾವಾಗ ಬರೋದು ಅಂತೀರ ಅಭಿ?
ಅಮ್ಮ
ಖಂಡಿತ ಬರ್ತೇನೆ. ಇವಾಗ ಹೋಗ್ತಾ ದಾರಿನಲ್ಲಿ ಹಾಸನದ ಮೇಲೆ ಬಂದ್ವಿ ನಾವು.
ಇನ್ನೊಬ್ಬರು
ನನ್ಗೆ ನಿಮ್ಗೆ ಬರಕ್ಕಾಗಲ್ಲ. ಒಬ್ಬರು ಪ್ರೇಮ, ಇನ್ನೊಬ್ಬರು ಸೋನಿ. ಹಾ ಹೌದು.
ಒಬ್ಬರು ಪ್ರೇಮ, ಇನ್ನೊಬ್ಬರು ಸೋನಿ.
ಪ್ರೇಮ ಅವರು 4 ತಿಂಗಳಿಗೆ, 4 ತಿಂಗಳಿಗೆ ಅವ್ರದ್ದು ಮೋನೋ ಮಾಡ್ಕೊಂಡಿದ್ದಾರೆ. 2 ಚಾನಲ್ ಇದೆ ಅವ್ರದ್ದು. ಅವ್ರದ್ದು ಮಹಾಕಾಳಿ ಕೈರುಚಿ ಅಂತ ಹೇಳಿ ಇದೇ ದೇವಸ್ಥಾನದ ಒಂದು ಹೆಸರನ್ನ ಇಟ್ಟಿದ್ದಾರೆ. ಇದು ಮಹಾಕಾಳಿ ದೇವಸ್ಥಾನ ಉಡುಪಿಯಲ್ಲಿರುವಂಥದ್ದು. ಸ್ವಾಮಿ ಸಹೋದರ ಅಂತ ಹೇಳಿ ಕೈ ಮುಗಿತಾ ಇದ್ದಾರೆ. ಪ್ರೇಮ ವ್ಲಾಗ್ಸ್ ಕನ್ನಡ ಶಂಕರಣ್ಣ ಅಂತಿದ್ದಾರೆ.
ಬಂದಿದ್ದಾರೆ, ಹೌದು.
ಎಷ್ಟೊತ್ತು ಭಾಗವಹಿಸಿದ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದ. ನಾವು ಇನ್ನು ಹೊರಡ್ತೇವೆ. ಬಾಯ್ ಬಾಯ್ ಮಾಡಿ ನೋಡಿ ಇಬ್ರು. ಬಾಯ್ ಬಾಯ್. ಪ್ರೇಮ ಹಾಯ್ ಹಾಯ್ ಮಾಡಿ.
ಬಾಯ್ ಎಲ್ಲರಿಗೂ.
ಒಂದು ಹಾಡು ಹೇಳ್ತಾರೆ ಸೋನು, ಹಾಡಿ ಒಂದು ಹಾಡು ಹಾಡಿ, ನಾನು ಹಾಡ್ತೇನೆ.
ನೀವು ಹಾಡಿ ಅಮ್ಮ ಜೊತೆಗೆ.
ಹಾಡ್ತೇನೆ. ನಿಮಗೆಲ್ರಿಗೂ ಒಂದು ಮನರಂಜನೆಯ ಹಾಡು ಸೋನು ಅವರಿಂದ ನಾನು ದನಿಗೂಡಿಸ್ತೇನೆ.
ಕಂಪಲ್ಲ, ಕಂಪು.
ಚೆಲುವೆಲ್ಲ ನಂದೆಂದಿತು ಹೆಣ್ಣು, ಚೆಲುವೆಲ್ಲ ನಂದೆಂದಿತು ಹೆಣ್ಣು, ಹೂವ ಮುಡಿದು ಚೆಲುವೇ ತಾನೆಂದಿತು, ಹೂ ಚೆಲುವೆಲ್ಲ ನಂದೆಂದಿತು. ಕೋಗಿಲೆಯು ಗಾನದಲ್ಲಿ ನಾನೇ ಮೇಲೆಂದಿತು, ಕೋಗಿಲೆಯು ಗಾನದಲ್ಲಿ ನಾನೇ ಮೊದಲೆಂದಿತು, ವೀಣಿನ ದನಿ ವೀಣೆಯ ಖನಿ ಕೊಳಲಲ್ಲಿ ಇದೆಯೆಂತು. ಕೊಳಲಿನ ದನಿ ವೀಣೆಯ ಖನಿ ಕೊರಳಲ್ಲಿ ಇದೆಯೆಂತು. ಹೆಣ್ಣು ವೀಣೆ ಹಿಡಿದ ಶಾರದೆಯೇ ಹೆಣ್ಣೆಂದಿತು. ಹೂ ಚೆಲುವೆಲ್ಲ ನಂದೆಂದಿತು. ಹೆಣ್ಣೊಂದು ನಾಟ್ಯದಲ್ಲಿ ತಾನೇ ದೊರೆಯೆಂದಿತು. ನವಿಲೊಂದು ನಾಟ್ಯದಲ್ಲಿ ನಾನೇ ದೊರೆಯೆಂದಿತು. ಕೆದರಿತ ಗರಿ ಕುಣಿಯುವ ಪರಿ ಕಣ್ಣಿಗೆ ತಂಪೆಂತು. ಕೆದರುತ್ತೆ ಗರಿ ಕುಣಿಯುವ ಪರಿ ಕಣ್ಣಿಗೆ ತಂಪೆಂತು. ಹೆಣ್ಣು ನಾಟ್ಯದಡಸಿ ಶಾರದೆಯೇ ಹೆಣ್ಣೆಂದಿತು. ಓ ಚೆಲುವೆಲ್ಲ ನಂದೆಂದಿತು. ಹೆಣ್ಣು ಹೂವ ಮುಡಿದು ಚೆಲುವೇ ತಾನೆಂದಿತು. ಓ ಚೆಲುವೆಲ್ಲ ನಂದೆಂದಿತು.
ಮುಗಿಲೊಂದು
ಬಾನಿನಲ್ಲಿ ತಾನೇ ಮಿಗಿಲೆಂದಿತು. ಮುಗಿಲೊಂದು ಬಾನಿನಲ್ಲಿ ತಾನೇ ಮಿಗಿಲೆಂದಿತು. ನೀಡುವ ಮಳೆ ಕೊಳೆಯುವೆ ತೊಳೆ ಸಮನಾರೆನಗೆಂತು. ನೀಡುವೆ ಮಳೆ ತೊಳೆಯುವೆ ಕೊಳೆ ಸಮನಾರೆನಗೆಂತು. ಹೆಣ್ಣು ಪಾಪ ತೊಳೆವ ಸುರಗಂಗೆ ಹೆಣ್ಣೆಂದಿತು. ಓ ಚೆಲುವೆಲ್ಲ ನಂದೆಂದಿತು. ಹೆಣ್ಣು ಹೂವ ಮುಡಿದು ಚೆಲುವೇ ತಾನೆಂದಿತು. ಓ ಚೆಲುವೆಲ್ಲ ನಂದೆಂದಿತು.
ತುಂಬ ಹೃದಯದ
ಧನ್ಯವಾದಗಳು.
Eeshamma, thank you so much. ಈ ಕಾಗೆಗೆ ಹಾಡಲು ಪ್ರತಿ ಸಲ ಅವಕಾಶ ಕೊಡುವ ಈಶಾಮ್ಮ.
ಹಾಗೇನಿಲ್ಲ, ಚೆನ್ನಾಗಿ ಹಾಡ್ತಾರೆ.
ಈಶಾಮ್ಮ ಬಿಡಲ್ಲ.
ಸೋನು ಚೆನ್ನಾಗಿ ಹಾಡ್ತಾರೆ, ಸಂಗೀತನೂ ಕಲಿತಾ ಇದ್ದಾರೆ. ಇನ್ನಷ್ಟು ಹಾಡುಗಳು ಬರ್ಲಿ. ಹೌದು.
ಈಶಾಮ್ಮನ ಅವರ ಲೈವ್ ಅಲ್ಲಿ ನಂಗೆ ಕೊಟ್ಟ ಚಾನ್ಸ್ ಉಂಟಲ್ಲ, ಯಾರು ಕೊಡ್ಲಿಕ್ಕಿಲ್ಲ.
ಹೌದು, ಇಲ್ಲಿ ನಮ್ದು ಲೈವ್.
ಅಮ್ಮ ಹಾಡ್ತೇನೆ ಹೇಳಿದ್ರೆ ಬನ್ನಿ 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 ಅಂತ ಹೇಳ್ತಾರೆ.
ಹೌದು.
ಅಲ್ಲ, ಇಲ್ಲಿ ನಮ್ದಾದ್ರೆ ಅಲ್ಲಿ ಅವ್ರದ್ದು ನೋಡಿ, ಅವ್ರಷ್ಟು
ಇಷ್ಟೊತ್ತು ಭಾಗವಹಿಸಿದ ನಿಮ್ಗೆಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದ. ಹೋಗಿ ಬರ್ತೇವೆ ಎಲ್ರಿಗೂ. ನಿಮ್ಮ ಸಹಕಾರ ಖಂಡಿತ ನಮ್ಮ ಮೇಲೆ ಇರಲಿ.
ಬಾಯ್ ಬಾಯ್.
ಬಾಯ್ ಬಾಯ್.
ನೀವು ವಿಡಿಯೋ ಮಾಡ್ಕೊಳ್ಳಿ ಅಮ್ಮ.
ಇನ್ನೇನಾದ್ರು ಮಾಡಿಕೊಟ್ಟು
ಅಲ್ಲಿ ಇದೆ ಅಲ್ಲ.